ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಒಂದು ಅದ್ಭುತವಾದಂಥ ಒಂದು ಅಮ್ಮನವರ ಪ್ರಸಾದದಿಂದ ತಯಾರಾಗುವಂಥ ಕೆಲವೊಂದು ವಸ್ತುಗಳಿಂದ ಆ ಕೆಲವ್ರಿಗೆ ಈ ಒಂದು ಚರ್ಮ ಸಮಸ್ಯೆ ಇರುತ್ತೆ, ಕೆಲವ್ರಿಗೆ ಅದನ್ನು ಅಲರ್ಜಿ ಅಂತ ಹೇಳ್ಬೋದು, ಕೆಲವ್ರಿಗೆ ಪಿಗ್ಮೆಂಟೇಷನ್ ಅಂತ ಹೇಳ್ತಾರೆ, ಅದು ಇರ್ಬೋದು, ಯಾವುದೋ ರೀತಿ ಒಂದು ಚರ್ಮ ಕಾಯಿಲೆಗಳು ಅಥವಾ ಆ ದೋಷದಿಂದ ಬಂದಂಥ ಒಂದು ನಾಗರ ದೋಷ ಅಂತ ಹೇಳ್ತಾರೆ, ಅಥವಾ ಕೆಲವೊಂದು ದೋಷಗಳಿಂದ ಕೆಲವು ಅಲರ್ಜಿ ಅಥವಾ ಏನು ಚರ್ಮ ಕಾಯಿಲೆಗಳು ಅಂತ ಎಲ್ಲ ಹೇಳ್ತೀವಿ ನಾವು. ಮತ್ತು ಇನ್ನೂ ಏನಪ್ಪ ಅಂತಂದರೆ, ಕೆಲವ್ರಿಗೆ ಈ ಮಾಟ ಮಂತ್ರ ತಂತ್ರದಿಂದ ಮುಖದಲ್ಲಿ ಕಳೆ ಹೋಗಿರುತ್ತೆ, ಮುಖದಲ್ಲಿ ಆ ತೇಜಸ್ ಇರೋದಿಲ್ಲ. ಮತ್ತು ಅದು ಮತ್ತು ಇನ್ನೂ ಹೇಳಬೇಕು ಅಂತಂದರೆ, ಕೆಲವ್ರಿಗೆ ಈ ತಂತ್ರಗಾರಿಕೆಯನ್ನು ಕೆಲವ್ರು ಏನಾದ್ರು ತೊಂದರೆ ಮಾಡಿದರೆ, ಮತ್ತೊಂದು ಏನಾದ್ರು ದಾಟಾಗಿದ್ದರೆ, ಕಟ್ಟಾಗಿದ್ದರೆ, ಕೆಲವ್ರು ಹೇಳ್ತಾ ಇರ್ತೀರ ಸಾಕಷ್ಟು, ನಮಗೆ ಯಾರೋ ತೊಂದರೆ ಮಾಡಿದ್ದಾರೆ, ನಮಗೆ ಯಾವ ಕೆಲಸಕ್ಕೂ ಕೆಲಸ ಆಗ್ತಾಯಿಲ್ಲ, ಎಲ್ಲ ಕಟ್ಟಾಗ್ತಾ ಇರುತ್ತೆ, ದೇಹ ಆಲಸ್ಯದಿಂದ ಕೂಡಿರುತ್ತೆ, ಒಂದು ಕೆಲಸ ಮಾಡೋ ಅಷ್ಟೊತ್ತಿಗೆ ಸುಸ್ತಾಗ್ಬಿಡುತ್ತೆ ನಮಗೆ, ಹೀಗೆ ಸಾಕಷ್ಟು ಹೇಳ್ತಾ ಇರ್ತೀರ. ಅಂಥದಕ್ಕೆಲ್ಲ ಒಂದು ಇವತ್ತು ನಾವು ಅದ್ಭುತವಾದಂಥ ಒಂದು ವಸ್ತು ನಿಮಗೆ ನಾನು ತೋರಿಸ್ತೀನಿ. ಇದು ಕಳೆದ ಒಂದು ಅಮಾವಾಸ್ಯೆಯಲ್ಲಿ ಅಮ್ಮನವ್ರಿಗೆ ಅಭಿಷೇಕ ಮಾಡೋಂಥ ಶುದ್ಧವಾದ ಅರಿಶಿಣದಿಂದ ತಯಾರು ಮಾಡೋಂಥ ಒಂದು ಅರಿಶಿಣ, ಪಚ್ಚಕರ್ಪೂರ, ಏಲಕ್ಕಿಗಳಿಂದ ತಯಾರಾದಂಥದ್ದು ಇದು. ಅಭಿಷೇಕ ಮಾಡಿರ್ತೀವಿ ಅಮ್ಮನವ್ರಿಗೆ. ಅಮ್ಮ ಅದನ್ನು ನೋಡಿ ಈ ರೀತಿ ಬರುತ್ತೆ ಇದು. ನಾನೆಲ್ಲ ಬಾಟ್ಲಲ್ಲಿ ಶೇಖರಣೆ ಮಾಡಿಟ್ಟಿದ್ದೀನಿ. ಏಕೆ ಅಂದರೆ ಇದು ಒಂದು ಆ ಥರ ದೋಷ ಇರೋರಿಗೆ ಅಥವಾ ಒಂದು ಈ ಒಂದು ಕೆಲವು ನೀವು ತಗೊಳ್ತಾ ಇದ್ರಿ ಕಟ್ಲೆ ನೀರು ಅಂತ ಅಂದ್ಬಿಟ್ಟು, ಅದಕ್ಕಿಂತ ಅದ್ಭುತವಾಗಿ ಕೆಲಸ ಮಾಡೋಕೆಂದರೆ ಡೈರೆಕ್ಟಾಗಿ ಅಮ್ಮನವ್ರಿಗೆ ಅಭಿಷೇಕ ಮಾಡಿ ಬಂದಂಥದ್ದು ಇದು. ಆ ಒಂದು ಪ್ರಸಾದದ ನೀರನ್ನು ನಾವು ಒಂದು ಅರಿಶಿಣದ ನೀರನ್ನು ಯಾವುದೇ ನಮಗೆ ತೊಂದರೆಗಳಿದ್ದಲ್ಲಿ ನಾವು ಒಂದು ಈಗ ಸಮಸ್ಯೆ, ಒಂದು ಚರ್ಮ ಸಮಸ್ಯೆ ಅಂತ ಹೇಳಿದೆ, ಆ ಚರ್ಮ ಸಮಸ್ಯೆಯನ್ನು ಇದ್ದಾಗ ಇದನ್ನು ತಗೊಂಡು ನೀವು ಆ ಕೈಗಳಿಗೆ ಎಲ್ಲ ಬಳ್ಕೊಂಡು, ಮುಖಕ್ಕೆ ಕಾಂತಿ ಇಲ್ಲ, ನಮ್ಮ ಮುಖದಲ್ಲಿ ಏನೋ ಒಂದು ರೀತಿ ತೇಜಸ್ ಹೊರಟೋಗಿದೆ, ನಮ್ಮ ಮುಖ ನಮಗೇ ಒಂದು ರೀತಿ ಬೇಜಾರಾಗುತ್ತೆ ಅನ್ನೋರು, ನಮಗೆ ಮೊದಲಿನ ರೀತಿ ತೇಜಸ್ ಬರಬೇಕು ಅಥವಾ ಇನ್ನು ಮುಂದೆ ನಮಗೆ ತೇಜಸ್ ಇರಬೇಕು, ನಮ್ಮ ನೋಡಿದಂಥವ್ರು ಒಂದು ಒಳ್ಳೆಯ ಅಭಿಪ್ರಾಯ ಇಟ್ಕೋಬೇಕು ಅನ್ನೋರು ಕೂಡ ಈ ಒಂದು ಇದನ್ನು ಮುಖಕ್ಕೆಲ್ಲ ಹಚ್ಕೊಂಡು ಸ್ನಾನ ಮಾಡಿದಾಗ ಅಥವಾ ಮುಖ ತೊಳೆದಾಗ ನಿಮಗೆ ಮೊದಲಿನ ಕಾಂತಿ ಅಥವಾ ಮುಂದೆ ನಿಮಗೆ ಒಂದು ಅಭಿವೃದ್ಧಿ ಆಗುವಂಥ ಮುಖದಲ್ಲಿ ಒಂದು ಕಾಂತಿ ಅನ್ನೋದು ಬರುತ್ತೆ. ಅದೇ ರೀತಿ ಈ ಒಂದು ಅಲರ್ಜಿ ಅಥವಾ ಏನು ಪಿಗ್ಮೆಂಟೇಷನು ಅಥವಾ ಈ ಚರ್ಮ ಸಮಸ್ಯೆ ಅಂತ ಏನು ಹೇಳ್ತೀರಲ್ವ, ಅದು ಕೂಡ ಇದರಿಂದ ಕಮ್ಮಿ ಆಗುತ್ತೆ. ಮತ್ತು ದೋಷಗಳಿರುತ್ತೆ, ಕೆಲವು ನಾಗದೋಷ, ಕೆಲವೊಂದು ಬೇರೆ ಬೇರೆ ದೋಷಗಳೆಲ್ಲ ಇರ್ತವೆ, ಅದು ಕೂಡ ಇದರಿಂದ ಪರಿಹಾರ ಆಗುತ್ತೆ. ಮತ್ತು ಇದು ಸಾಕಷ್ಟು ಮಂತ್ರಗಳಿಂದ ಕೂಡಿರೋ ಅಂಥ, ಇದು ಸಾಮಾನ್ಯ ಅಮ್ಮನವರ ನೀರಲ್ಲ, ಇದು ಮಂತ್ರಗಳಿಂದ ಸಾಕಷ್ಟು ಮಂತ್ರ ಹೇಳ್ಕೊಂಡು ಇದಕ್ಕೆ ಸಾಕಷ್ಟು ಸಿದ್ಧಿ ಮಾಡಿ ಇದನ್ನು ಇಕ್ಕಿರೋ ಅಂಥ ಒಂದು ಅದ್ಭುತವಾದಂಥ ಒಂದು ಅಮ್ಮನವರ ಪ್ರಸಾದದ ಅಭಿಷೇಕದ ನೀರು, ಅರಿಶಿಣದ ನೀರು. ಯಾ ದೇವಿ ಅಂತ ಕೇಳ್ತಾ ಇದ್ದೀರಲ್ವಾ, ಇದು ವಾರಾಹಿ ದೇವಿದು. ಯಾಕೆ ಅಂದರೆ ಅವಳು ವಾರಾಹಿ ಅಂತಂದ್ರೇ ವರವನ್ನು ಕೊಡೋ ಮಹಾತಾಯಿ. ಲಕ್ಷ್ಮಿಗಾಗಿ ಪ್ರಾರ್ಥನೆ ಮಾಡಿದಾಗ ಲಕ್ಷ್ಮಿಯಾಗಿ ಬರ್ತಾಳೆ. ಶತ್ರುಗಳು ನಾಶ ಮಾಡು ಅಂದಾಗ ಶತ್ರುನೇ ನಾಶ ಮಾಡೋಳಾಗಿ ಬರ್ತಾಳೆ. ಸರ್ವ ಕಾರ್ಯ ಸಿದ್ಧಿ ಆಗಬೇಕು ಅಂತ ನೀವು ಹೇಳ್ಕೊಂಡಾಗ ಕಾರ್ಯಸಿದ್ಧಿ ಮಾಡೋ ಕಾರ್ಯಸಿದ್ಧಿ ವಾರಾಹಿ ಆಗ್ತಾಳೆ. ಐಶ್ವರ್ಯವನ್ನು ಬೇಕು ಅಂತ ಬಂದಾಗ ವಾರಾಹಿ ಲಕ್ಷ್ಮಿಯಾಗಿ ಬರ್ತಾಳೆ. ಹೀಗೆ ನಾನಾ ರೀತಿ ಸಂತ ಈ ಸಂತಾನ ಇಲ್ದವರು ಕೂಡ ದೋಷ ಇತ್ತು, ಆ ಸಂತಾನ ಆಗ್ತಿಲ್ಲ ಅಂದೋರು ಕೂಡ ಇದನ್ನು ನೀವು ಮುಖಕ್ಕೆ ಹಾಕ್ಕೊಂಡು ಅಥವಾ ದೇಹದ ಮೇಲೆ ಚೆಲ್ಕೊಂಡು ನೀವು ಸ್ನಾನ ಮಾಡಿದಾಗ ನಿಮಗೆ ಒಳ್ಳೆ ಅಭಿವೃದ್ಧಿ, ಆ ದೋಷಗಳಾಗಲಿ ಯಾವುದೇ ಒಂದು ಮಾಟ ಮಂತ್ರ ತಂತ್ರಗಳಿದ್ರೂ ಕೂಡ ಇದರಿಂದ ಬಿಟ್ಟು ಹೋಗುತ್ತೆ. ಇನ್ನು ಮನೆ ಕಡೆಗೆ ನಮ್ಗೆ ಇದ್ಯಾವುದೂ ಇಲ್ಲ, ನಾವೆಲ್ಲ ಚೆನ್ನಾಗೇ ಇದ್ದೀವಿ, ಆ ಮನೇಲಿ ಏನೋ ತೊಂದರೆ ಇದೆ, ಮನೇಲಿ ಯಾವುದೋ ಒಂದು ಕಾಟ ಇದೆ, ಅಥವಾ ಯಾವುದೋ ಒಂದು ಆ ಮನೆಗೆ ಯಾರೋ ಬಂದು ಏನೋ ಒಂದು ಹಾಕ್ಬಿಟ್ಟು ಹೋಗ್ತಾರೆ, ಅಥವಾ ಏನೋ ಒಂದು ನಮಗೆ ಅಲ್ಲಿ ನೆಗೆಟಿವ್ ಕಾಣ್ತಾ ಇದೆ ಅಂದರೂ ಕೂಡ ಇದನ್ನು ತಗೊಂಡು ನೀವು ಬಳಸಿ ನಿಮ್ಮ ಮನೆಯ ಸುತ್ತು ಅಥವಾ ನೀವು ಮನೆ ಒರೆಸ್ಬೇಕಾದ್ರೆ ಅಥವಾ ಮನೆ ಬಾಗಿಲಿಗೆ ಅದನ್ನು ಹಾಕಿದಾಗ ಅದರಿಂದ ಕೂಡ ನಿಮಗೆ ಮುಕ್ತಿ ಸಿಗುತ್ತೆ. ಯಾವುದೇ ಶತ್ರುಗಳು ನಿಮ್ಗೆ ಯಾವುದೇ ರೀತಿ ತೊಂದರೆ ಮಾಡಿದರು, ಮನೆ ಬಾಗಿಲಲ್ಲಿ ಇರ್ಬೋದು, ಮನೆ ಒಳಗಡೆ ಇರ್ಬೋದು, ಮನೆಯಲ್ಲಿ ಯಾವುದೇ ರೀತಿ ತೊಂದರೆ ಮಾಡಿದಾಗ ಈ ಒಂದು ದೇವಿಯ ಒಂದು ಈ ಜಲನ ಶುದ್ಧವಾದ ಒಂದು ಅಭಿಷೇಕದ ಅರಿಶಿಣ ಜಲವನ್ನು ತಗೊಂಡು ನೀವು ಆ ತಾಯಿ ತಗೊಂಡಿರೋಂಥದ್ದನ್ನ ನೀವು ನಿಮಗೆ ಮನೆಯಲ್ಲಿ ಹಾಕಬೇಕಾ, ಮನೆಯಲ್ಲಿ ಸುತ್ತು ಹಾಕ್ಕೋಬೋದು, ಇಲ್ಲ ನಿಮ್ಮ ದೇಹಕ್ಕೆ ಬಳಸ್ಕೊತೀರಾ ಬಳಸ್ಕೋಬೋದು. ಇನ್ನೂ ಒಂದು ಏನಪ್ಪ ಅಂದರೆ ಕೆಲವ್ರಿಗೆ ಒಂದು ಭೂತ ಪ್ರೇತಗಳು ಇಡುತ್ತೆ. ಆ ಭೂತ ಭೂತ ಪ್ರೇತಗಳಿದ್ದಾಗ ಏನಾಗುತ್ತೆ, ಅವ್ರಿಗೆ ಸುಮ್ಮನೆ ಹೊಟ್ಟೆ ಉಬ್ಬರಣೆ ಹಾಕ್ತಾ ಇರುತ್ತೆ. ಅಲ್ಲೂ ಗ್ಯಾಸ್ಟ್ರಿಕ್ ಅಲ್ಲ, ಅದು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ತೊಗೊಂಡ್ರು ಏನು ಕಮ್ಮಿ ಆಗೋದೇ ಇಲ್ಲ ಅವ್ರಿಗೆ. ಅಂಥದ್ದು ಕೆಲವೊಂದು ಏನೋ ಒಂದು ರೀತಿ ತೂಕ ಥರ ಹೊಟ್ಟೆ ಏನೋ ವಿಪರೀತ ಉಬ್ಬರ ಉಬ್ಬಿಸ್ಕೊಂಡ್ಬಿಟ್ಟಿದೆ, ನಿಮಗೆ ಬಲೂನ್ ಥರ ಆಗಿಬಿಟ್ಟಿದೆ, ಏನು ಮಾಡಿದ್ರು ಆಗ್ತಾಯಿಲ್ಲ, ಯಾವುದೇ ಒಂದು ಮಾತ್ರೆ ಆಗಲಿ ಮದ್ದಾದ್ರು ಏನು ತೊಗೊಂಡ್ರು ನಡೀತಾ ಇಲ್ಲ ನಮಗೆ, ಇದು ಏನೋ ಒಂದು ದುಷ್ಟಶಕ್ತಿ ಇರ್ಬೋದು ಅಂದೋರು ಕೂಡ ಇದನ್ನು ಒಂದು ಚಿಕ್ಕ ಲೋಟಕ್ಕೆ ಅಂದರೆ ಒಂದು ಐವತ್ತು ಗ್ರಾಮ್ ಎಮ್ ಎಲ್ ಎ ತೊಗೊಂಡು ಕುಡಿದಾಗ ಅದು ಕೂಡ ನಿಮಗೆ ಐದು ನಿಮಿಷ ನಿಮಗೆ ರಿಲೀಫ್ ಆಗೋಗ್ಬಿಡುತ್ತೆ. ಅಷ್ಟು ಅದ್ಭುತವಾದಂಥ ಪ್ರತಿಯೊಂದಕ್ಕೂ ಬರೋವಂಥ ಅದ್ಭುತವಾದಂಥ ಆ ದೇವಿಯ ಒಂದು ಅಭಿಷೇಕ ಅರಿಶಿಣ ಜಲ ಅಂತ ಹೇಳ್ಬೋದು. ಇಂಥ ಒಂದು ಜಲಗಳನ್ನ ಯಾವಾಗಲೂ ಅವಾಗ ತರ ತಯಾರು ಮಾಡಲಿಕ್ಕಾಗಲ್ಲ. ಈ ಕಳೆದಂಥ ಒಂದು ಹಮಾಸೆಯಲ್ಲಿ ನಾನು ಮಾಡಿದಂಥದ್ದು, ಆದರೆ ಅದನ್ನು ನನಗೆ ವಿಡಿಯೋ ಮಾಡೋಕ್ಕೆ ಸಮಯ ಸಿಕ್ಕಲಿಲ್ಲ, ಹಾಗಾಗಿ ಅದನ್ನು ಹಾಗೆ ಇಟ್ಟಿದ್ದೆ. ಸರಿ, ಇವತ್ತು ಅದು ಆ ಒಬ್ಬರು ಕೇಳಿದರು, ಅದನ್ನು ಆ ಗ್ಯಾಪ್ನ ಬಂದು ನಾನು ಇವಾಗ ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಭಾಳ ನಿಮಗೆ ಇಷ್ಟು ತೊಂದರೆಗಳು ಏನಿರ್ತೀವಿ, ಇನ್ನೂ ಕೆಲವಾರು ತೊಂದರೆಗಳಿದ್ದಾವೆ, ಅಷ್ಟು ತೊಂದರೆಗಳು ಇಲ್ಲಿ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ಸುಮ್ಮನೆ ವೀಡಿಯೋಗೂ ಓಡ್ತಾನೆ ಇರುತ್ತೆ, ನಿಮಗೂ ನೋಡ್ಲಿಕ್ಕೆ ಬೇಜಾರಾಗುತ್ತೆ. ಹಾಗಾಗಿ ನಾನು ಇಷ್ಟರಲ್ಲೇ ನಿಮಗೆ ಯಾವ್ದು ರೀತಿ ತೊಂದರೆ ಇದೆಯೋ ಅದನ್ನು ಇದನ್ನು ಪಡ್ಕೊಂಡು ನೀವು ಪರಿಹಾರ ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋಗೆ ಜೈ ವಾರಾಹಿ ಅಂತ ಒಂದು ವಾರ್ತೆಯನ್ನು ಹೇಳ್ಕೊಂಡು ನೀವು ಕಾಮೆಂಟ್ ಮಾಡಿ, ನಿಮ್ಮಲ್ಲಿರೋ ಎಷ್ಟೋ ಕಷ್ಟಗಳು ನಿಮಗೆ ಬಿಟ್ಟು ಹೋಗ್ತವೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ ಧನ್ಯವಾದಗಳು.